ಎಷ್ಟೋ ಜನರು ಅಹಂಕಾರವನ್ನು ತಮ್ಮ ಜೀವನದ ಮಂತ್ರವನ್ನಾಗಿಸಿಕೊಳ್ಳುತ್ತಾರೆ. ಜೀವನದ ಪ್ರತಿ ಕ್ಷಣವನ್ನು ಅವರು ಕಳೆಯುವುದು ಅಹಂಕಾರವನ್ನು ಬೆಳೆಸುವುದರಲ್ಲೇ. ಆದರೆ ವಾಸ್ತವವಾಗಿ ಅಹಂಕಾರ ಎಂದರೇನು? ಅಹಂಕಾರಿ ವ್ಯಕ್ತಿ ಬೇರೆಯವರಿಂದ ಗೌರವವನ್ನು ಬೇಡುತ್ತಾನೆ. ಎಲ್ಲರ ಬಾಯಿಯಿಂದ ಅವನು ತನ್ನ ಹಿರಿಮೆಯ ಪ್ರಶಂಸೆಯನ್ನು ಕೇಳಬಯಸುತ್ತಾನೆ. ತನ್ನ ಶಕ್ತಿಯ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಕೇಳಬಯಸುತ್ತಾನೆ. ಅಂದರೆ ತನ್ನ ಶಕ್ತಿಯ ಪುರಾವೆಯನ್ನು ಅವನು ಬೇರೆಯವರಿಂದ ಕೇಳುತ್ತಾನೆ. ಅವನಿಗೆ ತನ್ನ ಮೇಲೆ ತನಗೇ ವಿಶ್ವಾಸ ಇರುವುದಿಲ್ಲ. ಅರ್ಥಾತ್ ಯಾರ ಹೃದಯದಲ್ಲಿ ಅಹಂಕಾರವಿರುತ್ತದೆಯೋ ಅವರ ಹೃದಯದಲ್ಲಿ ಭಯವಿರುತ್ತದೆ. ಅಹಂಕಾರ ತುಂಬಿರುವ ಮನುಷ್ಯನ ಹೃದಯದಲ್ಲಿ ಪ್ರೀತಿಯ ಪ್ರವೇಶವೇ ಆಗುವುದಿಲ್ಲ. ಆದುದರಿಂದ ವಾಸ್ತವವಾಗಿ ಅಹಂಕಾರ ಭಯದ ಇನ್ನೊಂದು ರೂಪವಲ್ಲವೇ? ನೀವೇ ಯೋಚಿಸಿ ನೋಡಿ. ಭಯ ಹೃದಯದ ಕಾರಾಗೃಹ ಹಾಗೂ ಅಹಂಕಾರ ಅದರ ಬಾಗಿಲಿಗೆ ಹಾಕಿರುವ ಬೀಗ. ಅಂದರೆ ಅಹಂಕಾರ ತುಂಬಿರುವ ಮನುಷ್ಯನ ಹೃದಯದಲ್ಲಿ ಎಂದಿಗೂ ಭೀತಿ ತುಂಬಿರುತ್ತದೆ.